ನಮಸ್ಕಾರ. ವಿದ್ಯಾರ್ಥಿ ಜೀವನ ಅಂದರೆ ಏನು, ವಿದ್ಯಾರ್ಥಿ ಅಂದರೆ ಏನು ಅಂತ ಹೇಳಿದರೆ, ಯಾರು ವಿದ್ಯೆಯನ್ನು ಅರ್ಜಿಸ್ಕೊಳ್ತಾರೋ, ಯಾರು ವಿದ್ಯೆಯನ್ನು ತನ್ನ ತನ್ನ ಜೀವಾಳ ಅಂದ್ಕೊಳ್ತಾರೋ ಅವ್ರಿಗೆ ವಿದ್ಯಾರ್ಥಿ ಅಂತ ಹೇಳಿ ಕರೀತಾರೆ. ಒಂದು ಪ್ರತೀತಿ ಇದೆ, ಏನು? Student life is golden life, ಅಂದರೆ ವಿದ್ಯಾರ್ಥಿ ಜೀವನ ಒಂದು ಬಂಗಾರದ ಜೀವನ ಅಂತ ಹೇಳಿ ನಾವೆಲ್ಲ ಕರ್ಕೊಂಡು ಬಂದಿದ್ದೀವಿ. ಯಾಕೆ ವಿದ್ಯಾರ್ಥಿ ಜೀವನ ಒಂದು ಬಂಗಾರದ ಜೀವನ ಅಂತ ಹೇಳಿದರೆ, ಒಂದು ಸ್ವಾರಸ್ಯಕರವಾದ ಕಥೆ ಹೇಳೋದ್ರ ಮುಖಾಂತರ ಆ ವಿದ್ಯಾರ್ಥಿ ಜೀವನ ಬಂಗಾರದ ಜೀವನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದು ಅಜ್ಜಿ ಇರ್ತದೆ. ಆ ಅಜ್ಜಿ ದಿನಾಲೂ ಮನೆ ಮನೆಗೆ ಹೋಗ್ಬಿಟ್ಟು ಭಿಕ್ಷೆ ಬೇಡ್ತಾ ಇರ್ತದೆ. ಭಿಕ್ಷೆ ಬೇಡ್ತಕ್ಕಂಥ ಅಜ್ಜಿ, ಆ ಅಜ್ಜಿಗೆ ಒಬ್ಬ ಮೊಮ್ಮಗ ಇರ್ತಾನೆ. ದಿನಾಲೂ ಮನೆ ಮನೆಗೆ ಹೋಗ್ಬಿಟ್ಟು ಭಿಕ್ಷೆ ಬೇಡ್ತದೆ. ಭಿಕ್ಷೆ ಬೇಡಿ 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 ಆ ಬಂದಂಥ ಆಹಾರವನ್ನು ತನ್ನ ಮೊಮ್ಮಗನ ಜೊತೆ ಊಟ ಮಾಡ್ತಾ ಇರ್ತದೆ. ಒಂದು ದಿವಸ ಆ ಅಜ್ಜಿಗೆ ಬಹಳ ಈ ಮಳೆಗಾಲ ಇರೋದ್ರಿಂದ ಮಳೆಗಾಲದಲ್ಲಿ ಆ ಅಜ್ಜಿ ಮನೆ ಮನೆಗೆ ಭಿಕ್ಷೆ ಬೇಡಲಿಕ್ಕೆ ಹೋಗ್ತಿರ್ತಾಳೆ. ಆ ಭಿಕ್ಷೆ ಬೇಡಲಿಕ್ಕೆ ಹೋದಾಗ ಕೊನೆಗೆ ಬಂದು ಒಂದು ದೇವಸ್ಥಾನದ ಜಗಲಿ ಕಟ್ಟೆಯ ಮೇಲೆ ಬಂದು ಕೂತ್ಕೊಳ್ತಾಳೆ. ಅಜ್ಜಿಗೆ ಬಹಳಷ್ಟು ಜ್ವರ ಬರ್ತಿದೆ, ಜ್ವರ ಬಂದಿರ್ತದೆ. ಸೊ ಆ ಜ್ವರದ ತಾಪದಿಂದಾಗಿ ಅಜ್ಜಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾವನ್ನು ಅಪ್ಪಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಆ ಅಜ್ಜಿ ಭಿಕ್ಷೆ ಬೇಡ್ತಕ್ಕಂತಹ ಒಂದು ತಟ್ಟೆ ಏನಿತ್ತಲ್ಲ, ಆ ಮಣ್ಣಿನ ತಟ್ಟೆಯನ್ನು ಆ ಮೊಮ್ಮಗನ ಕೈಯಲ್ಲಿ ಕೊಟ್ಟುಬಿಟ್ಟು, ನೋಡಪ್ಪ, ಇದನ್ನು ಬಹಳ ನೀನು ಜೋಪಾನವಾಗಿ ಇಟ್ಕೊಳ್ಬೇಕು, ಈ ತಟ್ಟೆಯನ್ನು ನೀನು ಬಹಳ ಜೋಪಾನವಾಗಿ ಇಟ್ಕೊಳ್ಬೇಕು ಅಂತ ಹೇಳಿ ಆ ಅಜ್ಜಿ ಹಸು ನೀಗ್ತದೆ. ಆಗ ಪ್ರತೀತಿ ಅದೇ ರೀತಿಯಾಗಿ ಆ ಮೊಮ್ಮಗನು ಸಹಿತ ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾನೆ. ಒಂದು ದಿವಸ ಏನಾಗುತ್ತೆ ಅಂತ ಹೇಳಿದ್ರೆ, ಕುತ್ಕೊಂಡಾಗ ಆ ದೇವರ ಜಗಲಿ ಕಟ್ಟಿ ಮೇಲೆ ಕುತ್ಕೊಂಡಾಗ ಆ ಹುಡುಗನಿಗೆ ಒಂದು ಫ್ಲ್ಯಾಶ್ ಆಗುತ್ತೆ. ಏನು ಅಂತಂದರೆ, ಒಂದು ನಮ್ಮ ಅಜ್ಜಿ ಸಾಯುವ ಮುಂಚೆ ನನ್ನ ಕೈಯಲ್ಲಿ ಒಂದು ತಟ್ಟೆಯನ್ನು ಕೊಟ್ಟು ಹೋಗಿತ್ತು. ಆ ತಟ್ಟೆ ಏನದು ಹೇಳು ಕೊಟ್ಟು ಕೊಡುವಾಗ ಒಂದು ಮಾತು ಹೇಳಿತ್ತು, ಇದನ್ನು ಬಹಳ ಜೋಪಾನವಾಗಿಡು ಅಂತ ಹೇಳಿ. ಅವತ್ತು ಏನಾಯಿತು ಅಂತ ಹೇಳಿದ್ರೆ, ಆ ತಟ್ಟೆ ಆ ಜಗಲಿ ಕಟ್ಟಿಯ ಮೇಲಿಂದ ತಳಗಡೆ ಬೀಳ್ತದೆ. ಬಿದ್ದಾಗ ಆ ತಟ್ಟೆಗೆ ಮಣ್ಣಿನ ಹೆಂಟೆ ಅಂಟ್ಕೊಂಡಿರ್ತದಲ್ಲ, ಆ ಮಣ್ಣಿನ ಹೆಂಟೆ ಪೂರ ಕವರ್ ಆಗಿರ್ತದೆ. ಆ ಹೆಂಟೆ ಕಳಚಿ ಬೀಳ್ತದೆ. ಕಳಚಿ ಬಿದ್ದಾಗ ಆ ತಟ್ಟೆ ಒಳಗಡೆ ಬಂಗಾರದ್ದಾಗಿರ್ತದೆ.
ಆಗ ಅನ್ಕೊಂತಾನೆ ಆ ಹುಡುಗ, ನಮ್ಮಜ್ಜಿ ಆ ಒಂದು ಕಾರಣದಿಂದ ಇದರೊಳಗಡೆ ಬಂಗಾರ ಇದೆ, ಇದರೊಳಗಡೆ ಬಂಗಾರ ಇದೆ, ಬಂಗಾರದ ತಟ್ಟೆ ಇದು, ಅದಕ್ಕೆ ಇದನ್ನ ಜೋಪಾನವಾಗಿಟ್ಕೊಳ್ಳೋ ಅಂತ ಹೇಳಿದ್ರೆ. ಹಾಗೆ ವಿದ್ಯಾರ್ಥಿ ಜೀವನ ಅನ್ನೋದು ಅದು ಬಂಗಾರ ಇದ್ದ ಹಾಗೆ, ಬಂಗಾರದ ಜೀವನ ಇದ್ದ ಹಾಗೆ. ಅದನ್ನು ನಾವು ಬಹಳ ಜಾಗರೂಕತೆಯಿಂದ ನಮ್ಮ ಜೀವನದ ಭವಿಷ್ಯವನ್ನು ಕಟ್ಕೊಳ್ಳಿಕ್ಕೆ ಅತ್ಯಂತ ಬುನಾದಿಯಾದಂತಹ ಈ ವಿದ್ಯಾರ್ಥಿ ಜೀವನವನ್ನು ಬಹಳ ಏಕಾಗ್ರ ಚಿತ್ತತೆಯಿಂದ, ಬಹಳ ಜಾಗರೂಕತೆಯಿಂದ ಸಮಯವನ್ನು ಕಳಿಬೇಕು ಅನ್ನೋ ಒಂದು ಅರ್ಥದಲ್ಲಿ ಈ ಕತೆ ಹೇಳ್ತದೆ. ಯಾಕೆ ನಿಮ್ಮಲ್ಲಿ ಒಂದು ದೊಡ್ಡ ಕನಸಿರ್ತದೆ. ವಿದ್ಯಾರ್ಥಿಗಳು PUC ಹಂತದಲ್ಲಿರ್ಬೋದು, ಡಿಗ್ರಿ ಹಂತದಲ್ಲಿರ್ಬೋದು, ಇವೆರಡೂ ಹಂತಗಳು ನಮ್ಮ ಭವಿಷ್ಯದ, ನಮ್ಮ ಜೀವನವನ್ನು ಕಟ್ಟಿಕೊಳ್ಳಿಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ಅಡಿಗಲ್ಲುಗಳು. ಆ ಅಡಿಗಲ್ಲು ಎಷ್ಟು ಭದ್ರವಾಗಿರ್ತದೋ ಮೇಲೆ ಕಟ್ತಕ್ಕಂಥ ಮನೆ ಅಷ್ಟೇ ಭದ್ರವಾಗಿರ್ತದೆ. ಆ ಉದ್ದೇಶಕ್ಕಾಗಿ ಈ PUC ಹಂತ ಮತ್ತು ಈ ಡಿಗ್ರಿ ಹಂತದಲ್ಲಿ ವಿದ್ಯಾರ್ಥಿಗಳು ಅತ್ಯಂತ ಜಾಗರೂಕತೆಯಿಂದ, ಅಂದರೆ ಹೇಗೆ ಈ ಪಾಕಿಸ್ತಾನದಲ್ಲಿರ್ತಕ್ಕಂಥ ಸೈನಿಕರು ಭಾರತದ ಮೇಲೆ ದಾಳಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಭಾರತೀಯರು ಗಡಿಭಾಗದಲ್ಲಿ ಎಷ್ಟು ಎಚ್ಚರವಾಗಿ ಅವರನ್ನು ಕಾಯ್ತಾ ಇರ್ತಾರೆ, ಹಾಗೆ ನಾವು ಆ ಒಂದು ಹಂತದಲ್ಲಿ ನಮ್ಮನ್ನು ಆವರಿಸ್ಕೊಳ್ತಕ್ಕಂತಹ ಈ ಚಂಚಲತೆ ಅಂತಕ್ಕಂತಹ ಮನೋಭಾವನೆ ಮತ್ತು ನಮ್ಮಲ್ಲಿರ್ತಕ್ಕಂತಹ ಸೋಮಾರಿತನ, ನಮ್ಮಲ್ಲಿರ್ತಕ್ಕಂಥ ಜಾಡ್ಯತೆ, ನಮ್ಮಲ್ಲಿರ್ತಕ್ಕಂತಹ ಎಲ್ಲ ಅಂಶಗಳನ್ನು ಕಿತ್ತೊಗೆದು ಒಂದು ಸದೃಢವಾದಂತಹ ಆ ದೇಹವನ್ನು ನಿರ್ಮಾಣ ಮಾಡಿಕೊಂಡು, ಒಂದು ಸದೃಢವಾದ ಮನಸ್ಸನ್ನು ನಿರ್ಮಾಣ ಮಾಡಿಕೊಂಡು ನಮ್ಮ ಗುರಿಯತ್ತ ನಮ್ಮ ಪ್ರಯತ್ನ ನಡೀತಾನೆ ಹೋಗಬೇಕು. ಯಾಕೆ ಈ ಮಾತನ್ನ ಬಹಳ ಉತ್ಪ್ರೇಕ್ಷೆಯಿಂದ ಹೇಳ್ತೀನಿ ಅಂತ ಹೇಳಿದ್ರೆ, ಯಾರು ಈ ಹಂತದಲ್ಲಿರ್ತಾರೋ, ಯಾರು ಈ ದೇಶದಲ್ಲಿ ಏನೇನಾಗ್ತಾರೋ ಯಾರಿಗೂ ಗೊತ್ತಿರೋದಿಲ್ಲ. ಈಗ ಎಲ್ಲೋ ಒಬ್ಬ ಗುಡಿಸಲಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಯಾರೋ ಒಬ್ಬ ದೊಡ್ಡ ಮಹಾನ್ ವ್ಯಕ್ತಿಗಳ ಆಗಿರ್ತಕ್ಕಂಥದ್ದನ್ನ ನಾವೆಲ್ಲ ಇತ್ತೀಚೆಗೆ ಮತ್ತು ಈ ಹಿಂದೆ ಇತಿಹಾಸದ ದಾಖಲೆಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಒಂದು ನಡೆದ ಘಟನೆ ಹೇಳ್ತೀನಿ ನಿಮಗೆ. ಒಬ್ಬ ಪ್ರಿನ್ಸಿಪಾಲ್ರು ಬಹಳ ಶ್ರದ್ಧೆಯ ಪ್ರಾಮಾಣಿಕ ಮತ್ತು ಅಷ್ಟೇ ಗಾಂಧಿ ತತ್ವಗಳನ್ನು ಅಳವಡಿಸಿರ್ತಕ್ಕಂತಹ ಒಬ್ಬ ಪ್ರಾಚಾರ್ಯರು, ಬಹುಶಃ ಒಂದು 20 ವರ್ಷಗಳ ಹಿಂದೆ ಆ ಪತ್ರಿಕೆಯಲ್ಲಿ ಪ್ರಕಟವಾದಂತಹ ಈ ಒಂದು ಆರ್ಟಿಕಲ್, ಆ ಆರ್ಟಿಕಲಲ್ಲಿ ಅತ್ಯಂತ ಇವತ್ತಿಗೂ ಆ ಆರ್ಟಿಕಲನ್ನು ಓದಿದರೆ ಕಣ್ಣಲ್ಲಿ ಆನಂದದ ಬಾಷ್ಪ ಬರ್ತದೆ, ಒಂಥರ ಮೈ ರೋಮಾಂಚನ ಆಗ್ತದೆ. ಎಂಥ ಒಂದು ಕನಸು, ಎಂಥ ಒಂದು ಕನಸು ಆ ಪ್ರಾಚಾರ್ಯರದು ಅಂತ ಹೇಳಿದರೆ, ಬಹುಶಃ ಈ SSLC ಮತ್ತು ಈ ಪ್ರೈಮರಿ ಮತ್ತು ಹೈಯರ್ ಪ್ರೈಮರಿ ಮತ್ತು PUC ಒಂದೇ ಕ್ಯಾಂಪಸ್ನಲ್ಲಿ ಆ ವಿದ್ಯಾರ್ಥಿಗಳ ಜೀವನ ನಡೀತಾ ಇರ್ತದೆ. ಆ ಒಂದು ಹಂತದಲ್ಲಿ ಆ ಪ್ರಾಚಾರ್ಯರು ಆ ವಿದ್ಯಾರ್ಥಿಗಳಿಗೆ ಅತ್ಯಂತ ರೂವಾರಿ ಮತ್ತು ಮಾದರಿಯಾಗಿರ್ತಾರೆ. ಆ ಒಂದು ವ್ಯವಸ್ಥೆಯೊಳಗೆ ಆ ಪ್ರಾಚಾರ್ಯರು ದಿನಾಲೂ ಆ ಕಾಲೇಜಿಗೆ, ಆ ಶಾಲೆಗೆ ಬರ್ತಾ ಇರ್ತಾರೆ. ಬಟ್ ಅವ್ರ ಒಂದು ವಿಶೇಷ ಗುಣ ಏನು ಅಂತ ಹೇಳಿದ್ರೆ, ಬೆಳಗ್ಗೆ ಬೇಗ ಬರ್ತಾ ಇರ್ತಾರೆ. ಬೇಗ ಬಂದ್ಬಿಟ್ಟು ತನ್ನ ತಾವು ಕುಳಿತುಕೊಳ್ತಕ್ಕಂತಹ ಚೇಂಬರಿನ ಎಲ್ಲ ಕಸವನ್ನು ಗುಡಿಸ್ಬಿಟ್ಟು ನೀರನ್ನು ಹಾಕಿ ಊದ್ಬತ್ತಿಯನ್ನು ಆ ಸರಸ್ವತಿ ಮೂರ್ತಿಗೆ ಊದ್ಬತ್ತಿಯನ್ನು ಹಚ್ಚಿಬಿಟ್ಟು ಶ್ರದ್ಧೆಯಿಂದ ಕೈ ಮುಗಿದು ಆ ಒಂದು ಆಸನದಲ್ಲಿ ಕೂಡೋಕ್ಕಿಂತ ಮುಂಚಿತವಾಗಿ ವಿದ್ಯಾರ್ಥಿಗಳು ಇನ್ನೇನು ಒಳಗಡೆ ಆಗಮನ ಆಗುತ್ತೆ, ವಿದ್ಯಾರ್ಥಿಗಳು ಆ ಕಾಲೇಜ್ ಶಾಲೆಗೆ ಬರ್ತಾ ಇರ್ತಾರೆ, ಈ ಕಾಲೇಜಿಗೆ ಬರ್ತಾ ಇರ್ತಾರೆ ಅನ್ನೋ ಹಂತದಲ್ಲಿ ಅವ್ರು ಹೋಗ್ಬಿಟ್ಟು ಗೇಟ್ ಹತ್ರ ನಿಂತ್ಕೊಂಡ್ಬಿಟ್ಟು ಆ ವಿದ್ಯಾರ್ಥಿಗಳಿಗೆ ಕೈ ಮುಗಿದು ಕೈ ಮುಗಿದು ಕೈ ಮುಗಿದು ಕೈ ಮುಗಿದು ಕಳಿಸ್ತಾ ಇರ್ತಾರೆ. ಆ ವಿದ್ಯಾರ್ಥಿಗಳಿಗೆ ಆಶ್ಚರ್ಯ. ಏನು ಆಶ್ಚರ್ಯ ಅಂತ ಹೇಳಿದ್ರೆ, ನಾವು ಶಿಕ್ಷಕರಿಗೆ ಕೈಯನ್ನು ಮುಗಿಬೇಕು, ಆದರೆ ನಮ್ಮನ್ನ ನೋಡ್ಬಿಟ್ಟು ಈ ಪ್ರಾಚಾರ್ಯರು ದಿನಾಲು ನಮ್ಮನ್ನ ಕೈ ಮುಗಿದು ಕೈ ಮುಗಿದು ಒಳಗೆ ಕಳಿಸ್ತಾರಲ್ಲ, ಏನಿದು, ಯಾಕೆ ಹೀಗೆ ಮಾಡ್ತಾರೆ, ನಮ್ಮ ಪ್ರಾಚಾರ್ಯರಿಗೆ ಏನಾದರೂ ತಲೆ ಕೆಟ್ಟಿದೆಯಾ ಅಂತ ಹೇಳಿ ವಿದ್ಯಾರ್ಥಿಗಳು ಗುಸು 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 ಮಾತಾಡ್ತಾ ಇರ್ತಾರೆ. ಆದರೆ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಆ ಹುಡುಗ, ಒಬ್ಬ ಹುಡುಗ, ಅದರಲ್ಲಿ ಒಬ್ಬ ಹುಡುಗ ಏನಾಗುತ್ತೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಓದ್ತಾ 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 ದೊಡ್ಡವರಾಗ್ತಾರೆ, ದಿನಾಲು ಪ್ರಾಚಾರ್ಯ ಆ ಥರ ಮಾಡ್ತಾ ಇರ್ತಾರೆ. ಆದರೆ PUC ಮುಗಿದಾದ ನಂತರ ಬೀಳ್ಕೊಡೋ ಸಮಾರಂಭ ಅಂತ ಮಾಡ್ತಾರೆ. ನಿಮ್ಮ ಶಾಲೆಯಲ್ಲಿ, ನಿಮ್ಮ ಕಾಲೇಜಿನಲ್ಲಿ ಪ್ರತಿಯೊಂದು ಈ ವರ್ಷ ಮುಗಿದ ಅವಧಿಯೊಳಗೆ ನೀವು ಉನ್ನತ ಹಂತದ ವ್ಯಾಸಂಗಕ್ಕೆ ಹೋಗಬೇಕಾದ್ರೆ ಒಂದು ಬೀಳ್ಕೊಡೋ ಸಮಾರಂಭ ಅಂತ ಮಾಡ್ತಕ್ಕಂಥದ್ದು ಪ್ರತೀತಿ ಇದೆ. ಆ ಒಂದು ಬೀಳ್ಕೊಡೋ ಸಮಾರಂಭದಲ್ಲಿ ವಿದ್ಯಾರ್ಥಿಗಳು ಮತ್ತು ಪ್ರಾಚಾರ್ಯರು ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇರ್ತದೆ. ಎಲ್ರದ್ದು ಭಾಷಣ ಮುಗೀತದೆ. ಇನ್ನೇನು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಪ್ರಾಚಾರ್ಯರು ಮಾತಾಡಬೇಕಾಗ್ತದೆ. ಆ ವೇದಿಕೆಯ ಡಯಾಸ್ ಮೇಲೆ ಬಂದ್ಬಿಟ್ಟು ಆ ಪ್ರಾಚಾರ್ಯರು ಕೈ ಮುಗಿದು ಎಲ್ಲರಿಗೂ ನಮಸ್ಕಾರ ಹೇಳ್ತಾ ತಮ್ಮ ಭಾಷಣವನ್ನು ಪ್ರಾರಂಭ ಮಾಡಬೇಕು ಅನ್ನೋ ಹಂತದಲ್ಲಿದ್ದಾಗ ಒಬ್ಬ ಮೂಲೆಯಲ್ಲಿ ಕೂತಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಮೇಲ್ಗಡೆ ಎದ್ದುಬಿಟ್ಟು ಒಂದು ಪ್ರಶ್ನೆ ಕೇಳ್ತಾನೆ. ಸರ್ ಸರ್ ಒಂದು ನಿಮಿಷ ನಿಲ್ಲಿ ಸರ್ ಅಂದಾಗ, ಯಾಕಪ್ಪ ಏನಾಯ್ತು ಅಂತ ಹೇಳಿದಾಗ ಆ ವಿದ್ಯಾರ್ಥಿ ಕೇಳ್ತಾನೆ, ಗುರುಗಳೇ ನನ್ನೊಂದು ಪ್ರಶ್ನೆ ಇದೆ, ಆ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟು ಮುಂದಿನ ನಿಮ್ಮ ಭಾಷಣವನ್ನು ಪ್ರಾರಂಭ ಮಾಡಿ ಅಂತ ಹೇಳಿದಾಗ, ಏನಪ್ಪ ನಿನ್ನ ಪ್ರಶ್ನೆ ಅಂತ ಕೇಳಿದಾಗ ಆ ವಿದ್ಯಾರ್ಥಿ ಒಂದು ಪ್ರಶ್ನೆ ಕೇಳ್ತಾನೆ ಪ್ರಾಚಾರ್ಯರಿಗೆ. ಏನಂತ ಹೇಳಿದ್ರೆ, ಗುರುಗಳೇ ನೀವು ದಿನಾಲೂ ಕಾಲೇಜಿಗೆ ಶಾಲೆಗೆ ಕಾಲೇಜಿಗೆ ಬರ್ತಾ ಇದ್ರಿ, ದಿನಾಲೂ ನಿಮ್ಮ ಚೇಂಬರ್ ಕಸ ಗುಡಿಸ್ತಿದ್ರಿ, ಸರಸ್ವತಿ ಮೂರ್ತಿಗೆ ಊದ್ಬತ್ತಿ ಹಚ್ತಾ ಇದ್ರಿ, ಆ ಗೇಟ್ ಹತ್ರ ಬಂದ್ಬಿಟ್ಟು ನಮಗೆಲ್ಲರಿಗೂ ದಿನಾಲು ಕೈ ಮುಗಿದು ಕೈ ಮುಗಿದು ಕೈ ಮುಗಿದು ಒಳಗೆ ಕಳಿಸ್ತಾ ಇದ್ರಲ್ಲ, ಯಾಕೆ ಅಂತ ಕೇಳಿದಾಗ ಆ ಪ್ರಾಚಾರ್ಯರಲ್ಲಿ ಆ ಆನಂದದ ಬಾಷ್ಪ ಕಣ್ಣೀರು ಬರ್ತದೆ. ಯಾಕೆ ಅಂತ ಹೇಳಿದ್ರೆ, ಅಪ್ಪ ಅಪ್ಪ ಪುಟ್ಟ, ಯಾಕೆ ಗೊತ್ತಾ, ನನಗೀಗ 59 ವರ್ಷ ಮುಗಿದಿದೆ, ಇನ್ನು ಒಂದು ವರ್ಷ ಮಾತ್ರ ಬಾಕಿ ಇದೆ. ಸರ್ಕಾರದ ನಿಯಮಾವಳಿ ಪ್ರಕಾರ ರಿಟೈರ್ಮೆಂಟ್ ಆಗೋದು 60 ವರ್ಷಕ್ಕೆ. ಆ ಒಂದು ಉದ್ದೇಶದಿಂದ ತಮಗೆ ನಾನು ರಿಟೈರ್ಡ್ ಆಗ್ತದೆ, ಯಾಕೆ ನಿಮಗೆ ನಾನು ಕೈ ಮುಗಿತಿದ್ದೆ ಅಂತ ಹೇಳಿದ್ರೆ, ಮನುಷ್ಯನ ಜೀವಿತದ ಅವಧಿ ಎಷ್ಟು ಅಂತ ಹೇಳಿದ್ರೆ ಕೇವಲ 70-72 ವರ್ಷ ಒಬ್ಬ ಮನುಷ್ಯ ಬದುಕ್ಬೋದು ಅನ್ನೋ ಒಂದು ಅಂದಾಜು ಇದೆ. ಸೊ ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗೀಗ 16, 17 ವರ್ಷ, 18 ವರ್ಷ ತುಂಬ್ತಾ ಇದೆ. ಬಹುಶಃ ಇನ್ನೊಂದು 10 ವರ್ಷ ಬಿಟ್ಟರೆ ನೀವು ಈ ದೇಶದಲ್ಲಿ ಯಾವ ನಾಯಕರಾಗ್ತಿರೋ ಗೊತ್ತಿಲ್ಲ, ಈ ದೇಶದ ಪ್ರಧಾನಿ ಆಗ್ತಿರೋ ಗೊತ್ತಿಲ್ಲ, ಯಾವ ಜಿಲ್ಲೆಯ ಜಿಲ್ಲಾಧಿಕಾರಿ ಆಗ್ತಿರೋ ಗೊತ್ತಿಲ್ಲ. ಅವತ್ತು ನಿಮಗೆ ನಾನು ಕೈ ಮುಗಿಲಿಕ್ಕೆ ಬದುಕಿರೋದಿಲ್ಲ, ಅದಕ್ಕೆ ಇವತ್ತೇ ನಿಮಗೆ ಕೈ ಮುಗಿತೀನಿ ಅಂತ ಹೇಳಿ ಹೇಳ್ತಾರೆ. ವಿದ್ಯಾರ್ಥಿಗಳು ಗೊಳ್ಳಂತ ಅಳ್ತಾ ಇರ್ತಾರೆ. ಆದರೆ ಅರ್ಥ ಮಾಡ್ಕೋಬೇಕು ವಿದ್ಯಾರ್ಥಿಗಳೇ, ನಿಮ್ಮ ಮೇಲೆ ಎಂಥ ಕನಸಿದೆ, ನಿಮ್ಮ ಮೇಲೆ ಶಿಕ್ಷಕರು, ಈ ಸಮಾಜ, ಈ ತಂದೆ ತಾಯಿಯವರು ನಿಮ್ಮ ಮೇಲೆ ಎಂಥ ಕನಸಿನ ಗೋಪುರವನ್ನು ಹೊತ್ಕೊಂಡಿರ್ತಾರೆ. ನಿಮಗೆ ನಿಮ್ಮ ತಂದೆ ಅತ್ಯಂತ ಕಡು ಬಡವದ ಇದ್ರೂ ಸಹಿತ ನನ್ನ ಮಗ ಚೆನ್ನಾಗಿ ಓದ್ಬಿಟ್ಟು ನಮ್ಮ ಮನೆಗೆ ಒಂದು ಹೆಸರು ತರಲಿ, ನಮ್ಮನ್ನು ಸಾಕಲಿ ಅಂತ ಹೇಳಿ ತಾನು ಅಪ್ಪ ತನ್ನ ಹೊಲಕ್ಕೆ ತನ್ನ ಗದ್ದೆಗೆ ಹಾಕ್ತಕ್ಕಂಥ ಗೊಬ್ಬರ ಕೀಟನಾಶಕ ಹಣವನ್ನು ನಿನ್ನ ಸ್ಕೂಲ್ ಫೀಸನ್ನು ತುಂಬಿ ನಿನಗೆ ಶಾಲೆಗೆ ಕಳಿಸಿರ್ತಾರೆ, ನಿನಗೆ ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿರ್ತಾರೆ. ಆ ಕೊನೆಗೆ ನಿನಗೆ ಹಾಸ್ಟೆಲನ್ನು ಸೇರಿಸ್ಬೇಕಾದ್ರೂ ಸಹಿತ ಆ ಅಪ್ಪ ನಿನ್ನ ಲಗೇಜನ್ನು ತಲೆ ಮೇಲೆ ಹೊತ್ಕೊಂಡು ಬಂದ್ಬಿಟ್ಟು ನಿನ್ನ ಹಾಸ್ಟೆಲ್ಗೆ ಬಿಟ್ಟು ತಲೆ ಮೇಲೆ ಸವರಿ ಬಿಟ್ಟು ದುಬ್ಬ ಚಪ್ಪಿಸ್ಬಿಟ್ಟು ಅಪ್ಪ ಚೆನ್ನಾಗಿ ಓದು ಅಂತ ಹೇಳಿ ನಿನಗೆ ಕಳಿಸಿರ್ತಾರೆ. ತಾಯಿ ಅಪ್ಪ, ತಾಯಿ ತಂದೆ, ಆ ಅಪ್ಪನ ಕಾಲಿನ ಚಪ್ಪಲಿನ ತಳಗಡೆ ಹೊಲದಲ್ಲಿ ಗದ್ದೆಯಲ್ಲಿ ತುಳಿದ ಮಣ್ಣು ಸಹಿತ ಹೋಗಿರೋದಿಲ್ಲ. ಆ ಮಣ್ಣಿನ ಋಣವನ್ನು ಸಹಿತ ನೀನು ತೀರಿಸ್ಬೇಕು ವಿದ್ಯಾರ್ಥಿ ಆದವನು. ಮುಂದೆ ಜೀವನದಲ್ಲಿ ತಂದೆ ತಾಯಿ ನಿಮ್ಮನ್ನಿಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ನಾವೆಲ್ಲರೂ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದರೆ, ಇವತ್ತು ಪ್ರತಿಭೆ ಅನ್ನೋದು ಗುಡಿಸಲಲ್ಲಿ ಹುಟ್ಟುತ್ತೆ, ಗುಡಿಸಲಲ್ಲೇ ಹುಟ್ಟುತ್ತೆ, ನಾನಾ ಥರವಾಗಿ ಬೆಳೀತಾ ಹೋಗುತ್ತೆ. ಒಂದು ಸಣ್ಣ ಯಶಸ್ಸು ಕೂಡ ಕಠಿಣ ಪರಿಶ್ರಮವನ್ನು ಬೆಳೆಸ್ತದೆ. ವಿದ್ಯಾರ್ಥಿಗಳೇ, ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಏನು ನಡಿಬಾರ್ದು ಎಲ್ಲ ನಡೆದು ಹೋಗಿದೆ. ನಮಗೆ ಓದಲಿಕ್ಕೆ, ಜ್ಞಾನದ ಹಸುವನ್ನು ತೀರಿಸಲಿಕ್ಕೆ ಶ್ರೀಮಂತಿಕೆ ಅವಶ್ಯಕತೆ ಇಲ್ಲ, ಮನಸ್ಸಿನ ಅವಶ್ಯಕತೆ ಇದೆ. ಕೇವಲ ಬೆಳಗಿನ ನಸುಕಿನ ಜಾವ 4 ಗಂಟೆಗೆ ಎದ್ಬಿಟ್ಟು ಕದವನ್ನ ಬಡಿದ್ಬಿಟ್ಟು ಪೇಪರ್ ಬೇಕಾ, ಪೇಪರ್ ಬೇಕಾ, ಪೇಪರ್ ಬೇಕಾ ಅಂತ ಕೇಳ್ತಕ್ಕಂಥ ವಿದ್ಯಾರ್ಥಿ ಈ ರಾಷ್ಟ್ರದ ರಾಷ್ಟ್ರಪತಿ ಆಗ್ತಾರೆ APJ Abdul Kalam ಅವರು. ಒನ್ಸ್ ಅಪಾನ್ ಎ ಟೈಮ್, ಒಂದಾನೊಂದು ಕಾಲದಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಟೀ ಬೇಕಾ, ಟೀ ಬೇಕಾ, ಟೀ ಬೇಕಾ, ಟೀ ಬೇಕಾ ಅಂತ ಕೇಳ್ತಕ್ಕಂಥ ಒಬ್ಬ ವ್ಯಕ್ತಿ ಈ ದೇಶದ ಪ್ರಧಾನಿ ಆಗ್ತಾರೆ.
ಕೇವಲ ಅತ್ಯಂತ ಕಡು ಬಡತನಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ದೇಶದಲ್ಲಿ ಎಂಥ ಒಂದು ಸಂಚಲನವನ್ನು ಮೂಡಿಸಿದ್ದಾರೆ. ಸಮಾಜದಿಂದ ಹೊರಗೆ ಹಾಕಿಬಿಟ್ಟು ಸಮಾಜ ಅವರನ್ನು ಕೀಳುಮಟ್ಟದಲ್ಲಿ ಕಂಡರೂ ಸಹಿತ ಈ ಸಮಾಜಕ್ಕೆ ಒಂದು ದೊಡ್ಡ ಸವಾಲನ್ನು ಹಾಕಿ ಜಗತ್ತನ್ನೇ ನಿಬ್ಬೆರಗಾರ್ತಕ್ಕಂತಹ ಅತ್ಯಂತ ಶ್ರೇಷ್ಠ ಭಾರತ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ BR Ambedkar ಅವರನ್ನ ನೀವು ಗಮನಿಸ್ಕೊಳ್ಳಿ. ನಮ್ಮ ಜ್ಞಾನಕ್ಕೆ ಹಸಿವು, ಬಡತನ ಅನ್ನೋದು ಯಾವುದೂ ಸಹಿತ ಅಡ್ಡಿ ಬರೋದಿಲ್ಲ. ಅದಕ್ಕೆ ವಿದ್ಯಾರ್ಥಿಗಳೇ, ಈ ದಶೆಯಲ್ಲಿ ನಿಮ್ಮ ಕೆಲಸ ಏನು ಅಂತ ಹೇಳಿದರೆ ಒಂದು ಉತ್ತಮವಾದಂಥ ಭವಿಷ್ಯವನ್ನು ಕಟ್ಕೊಳ್ಬೇಕಾಗತ್ತೆ. ನೀವು ಹಾಕುವ ಶ್ರಮ ಅದು ಭಗವಂತನ ಬ್ಯಾಂಕಿನ ಠೇವಣಿ, ಅದೆಂದೂ ಹಾಳಾಗೋದಿಲ್ಲ. ನೀವು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದೇ ಆಗಿತ್ತೆ ಅಂತ ಹೇಳಿದ್ರೆ ಒಂದು ಉತ್ತಮವಾದ ಭವಿಷ್ಯವನ್ನು ಕಟ್ಟಲಿಕ್ಕಾಗತ್ತೆ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತಿನ ಕಾಲಘಟ್ಟದಲ್ಲಿ ಎಷ್ಟು ಸ್ಪರ್ಧಾತ್ಮಕವಾಗಿ ಯುಗ ಇದೆ ಅಂತ ಹೇಳಿದ್ರೆ, ಇವತ್ತು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಲ್ಲೇ ಅತ್ಯಂತ ಯಶಸ್ಸು, ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಸ್ಪರ್ಧಾತ್ಮಕ ಧುಮುಕೋದನ್ನು ತಾವೆಲ್ಲ ನೋಡಿದಿರಿ. ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಔಟ್ಪುಟ್ ಆಗಿ ಹೊರಗೆ ಬರ್ತಾರೆ. ಅವರ ಮಧ್ಯೆ ನಾವೆಲ್ಲ ಏನಾದರೂ ಸಾಧಿಸಿ ಈ ಒಂದು ಸಮಾಜದ ಒಬ್ಬ ಉತ್ತಮ ವ್ಯಕ್ತಿ ಆಗಬೇಕು ಅನ್ನೋ ಭಾವನೆ ತಮ್ಮಲ್ಲಿ ಬರಬೇಕು. ಹಾಗಾದ್ರೆ ವಿದ್ಯಾರ್ಥಿ ಜೀವನ ನಮ್ದು ಹೇಗಿರಬೇಕು? ವಿದ್ಯಾರ್ಥಿ ಜೀವನ ಅಂತ ಹೇಳಿದ್ರೆ ಸೆಲ್ಫ್ ಕಾನ್ಫಿಡೆಂಟ್ ಅಂದ್ರೆ ಆತ್ಮವಿಶ್ವಾಸ ಅನ್ನೋದನ್ನ ನಾವು ಪ್ರಬಲವಾಗಿ ಅದನ್ನು ಬೆಳೆಸ್ಕೊಳ್ಬೇಕು. ಆತ್ಮವಿಶ್ವಾಸವನ್ನ ಪ್ರಬಲವಾಗಿ ಬೆಳೆಸ್ಕೊಳ್ಬೇಕು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇತಿಹಾಸದಲ್ಲಿ ಆ ಸ್ವಾಮಿ ವಿವೇಕಾನಂದರ ಚರಿತ್ರೆ ಓದುವಾಗ ಒಂದು ಘಟನೆ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಆತ್ಮವಿಶ್ವಾಸ ಅನ್ನೋದು ಹೇಗಿರಬೇಕು ಅಂತ ಹೇಳಿದ್ರೆ ನೆಪೋಲಿಯನ್ ಬೋನಾಪಾರ್ಟಿ ಅಂತ ಆತ್ಮವಿಶ್ವಾಸ ಇರಬೇಕು. ಯಾಕೆ ಹೇಳ್ತೀನಿ ಈ ಮಾತು ಅಂತ ಹೇಳಿದ್ರೆ, ನೆಪೋಲಿಯನ್ ಬೋನಾಪಾರ್ಟಿಯನ್ನ ಬ್ರಿಟಿಷರು ಅಂದ್ರೆ ಲಂಡನ್ನಲ್ಲಿ ಅವರನ್ನ ಸೆರೆ ಮಾಡಿಬಿಟ್ಟು ಅವರನ್ನ ಹಿಡಿದು ಹಾಕಿರ್ತಾರೆ. ಹಿಡಿದು ಹಾಕಿದಾಗ ಇನ್ನೇನು ಮುಗೀತು, ಈ ಜೀವನ ಮುಗೀತು, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಇನ್ನು ಜೀವನದಲ್ಲಿ ಏನು ನಾವು ಸಾಧಿಸೋಕ್ಕಾಗೋದಿಲ್ಲ, ಕೊನೆ ಹಂತ, ಇನ್ನೇ ನಾಳೆ ಗಲ್ಲಿಗೆ ಹಾಕಬೇಕು. ಆ ಬಂದಿಖಾನೆಯಲ್ಲಿ ಬಂಧಿಸಿ ನೆಪೋಲಿಯನ್ ಬೋನಾಪಾರ್ಟಿನ ಇಟ್ಟಿರ್ತಾರೆ. ಆದರೆ ನೆಪೋಲಿಯನ್ ಬೋನಾಪಾರ್ಟಿ ನೀವು ಅರ್ಥ ಮಾಡ್ಕೋಬೇಕು, ಒಂದೆಂಥ ಆತ್ಮವಿಶ್ವಾಸ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಹರಿದ್ರೆ ಸಾಕು ಅವನನ್ನ ಗಲ್ಲಿಗೆ ಹಾಕ್ತಾರೆ. ಆ ಗಲ್ಲಿಗೆ ಹಾಕೋ ಗೊತ್ತಿದ್ರೂ ಸಹಿತ ನೆಪೋಲಿಯನ್ ಬೋನಾಪಾರ್ಟಿ ಮಧ್ಯರಾತ್ರಿ ಎದ್ಬಿಟ್ಟು ಒಂದು ಕ್ಯಾಂಡಲ್ ಹಚ್ಚಿಬಿಟ್ಟು, ಒಂದು ನಕಾಶೆ ತೆಗೆದುಕೊಂಡ್ಬಿಟ್ಟು, ಒಂದು ಪೇಪರ್ ಅನ್ನು ತೆಗೆದುಕೊಂಡ್ಬಿಟ್ಟು ಡೈಗ್ರಾಮ್ ಹಾಕಿರ್ತಾನೆ. ಡೈಗ್ರಾಮ್ ಹಾಕುವಾಗ ವಿಚಾರ ಮಾಡ್ತಾನೆ, ಅಕಸ್ಮಾತಾಗಿ ಈ ಬಂದಿಖಾನೆಯಿಂದ ನಾನು ತಪ್ಪಿಸ್ಕೊಂಡು ಹೋದೆ ಅಂತ ಹೇಳಿದ್ರೆ, ಕೇಳ್ತಾರೆ, ಇಷ್ಟೊತ್ತು ರಾತ್ರಿ ಮಧ್ಯರಾತ್ರಿ ಏನ್ ಮಾಡ್ತಾ ಇದೀಯಾ, ಬೆಳಗಿನ ಜಾವ ನಿನಗೆ ಗಲ್ಲಿಗೆ ಹಾಕ್ತಾರೆ ಅಂತ ಹೇಳಿ ಆ ಜೈಲರ್ ಬಂದು ಕೇಳಿದಾಗ ಹೇಳ್ತಾರೆ ನೆಪೋಲಿಯನ್ ಬೋನಾಪಾರ್ಟಿ, ಅಕಸ್ಮಾತಾಗಿ ನಾ ಈ ಬಂದಿಖಾನೆಯಿಂದ ಹೊರಗೆ ಹೋದೆ ಅಂತ ಹೇಳಿದ್ರೆ ಇವರ ವಿರುದ್ಧ ನಾನು ಹೋರಾಟ ಮಾಡಿ, ಇವರ ವೈರಿಗಳ ವಿರುದ್ಧ ನಾನು ಹೋರಾಟ ಮಾಡಿ ಕೊನೆಗೆ ಎಲ್ಲ ರಾಜ್ಯಗಳನ್ನು ಗೆದ್ದುಬಿಟ್ಟು ಯಾವ ಸ್ಥಳವನ್ನು ನಾನು ರಾಜಧಾನಿಯಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ಇವತ್ತೇ ನಾನು ಗುರುತು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅರ್ಥ ಮಾಡ್ಕೊಳ್ಬೇಕು, ಎಂಥ ಆತ್ಮವಿಶ್ವಾಸದ ಕಣಜ ಅದು ನೆಪೋಲಿಯನ್ ಬೋನಾಪಾರ್ಟಿ. ಆ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ, ನಮ್ಮಲ್ಲಿ ಆತ್ಮವಿಶ್ವಾಸದ ಕಣಜವನ್ನು ಬೆಳೆಸ್ಕೊಳ್ಬೇಕು. ಸದ್ದು ಗದ್ದಲವಿಲ್ಲದೆ ಸಾಧನೆಯ ಗದ್ದುಗೆ ಏರಿರ್ತಕ್ಕಂಥ ನಾನಾ ರೀತಿಯಾದಂಥ ನಾಯಕರು ನಮಗೆ ಆದರ್ಶ ಆಗ್ತಾರೆ. ಈ ಭೂಮಿ ಮೇಲೆ ದೊಡ್ಡ ದೊಡ್ಡ ಆದರ್ಶಗಳಾಗುತ್ತಾರೆ. ಆಲ್ಬರ್ಟ್ ಐನ್ಸ್ಟೈನ್ ಅಂತವರು, ಥಾಮಸ್ ಅಲ್ವಾ ಎಡಿಸನ್ ಅಂತವರು, ಇವರೆಲ್ಲ ಬಂಗಾರದ ಚಮಚೆಯನ್ನು ಬಾಯಲ್ಲಿ ಇಟ್ಕೊಂಡು ಬೆಳೆದವರಲ್ಲ. ಅತ್ಯಂತ ಕಡುಬಡತನದಲ್ಲಿ, ಅತ್ಯಂತ ತಮ್ಮ ದೇಹದ ನ್ಯೂನತೆಗಳಿದ್ರೂ ಸಹಿತ ಅವನುಗಳನ್ನು ಮೀರಿ ಈ ಜಗತ್ತಿಗೆ ಕೊಡುಗೆಯನ್ನು ಕೊಟ್ಟು ಹೋಗಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಿದ್ದಾರೆ ನಮ್ಮ ಮುಂದುಗಡೆ. ಅದಕ್ಕೆ ವಿದ್ಯಾರ್ಥಿಗಳೇ, ತಾವುಗಳು ಎಷ್ಟು ನೀವು ಕಷ್ಟಪಟ್ಟು ಈ ಈ ಈ ಒಂದು ವ್ಯವಸ್ಥೆಗುಂಟ ನೀವು ಬರ್ತೀರಿ ಅನ್ನೋದು ಬಹಳ ಪ್ರಾಮುಖ್ಯತೆ ಇದೆ. ಇವತ್ತು PUC ಹಂತದಲ್ಲಿದ್ದೀರಿ, ನಿಮ್ಮಲ್ಲಿ ಕೆಲವರು ಸೈನ್ಸನ್ನು ತಗೊಂಡುಕೊಂಡಿದ್ದೀರಿ, ಕೆಲವೊಂದು ಆರ್ಟ್ಸನ್ನು ತೆಗೆದುಕೊಂಡಿದ್ದೀರಿ, ಡಿಗ್ರಿ ಹಂತದಲ್ಲಿ ಬಂದಿದ್ದೀರಿ. ನೋಡ್ರಿ, ಹೇಳ್ತೀನಿ ಕೇಳಿ, ಯಾವ ವಿದ್ಯಾರ್ಥಿಗೆ ಯಾರಿಗೆ ಹಠ ಇರ್ತದೋ ಅವನು ಮಠ ಕಟ್ತಾನೆ, ಯಾರಿಗೆ ಹಠ ಇರೋದಿಲ್ಲೋ ಅವನು ಚಟ ಕಲಿತಾನೆ, ಯಾರು ಚಟ ಕಲಿತಾರೋ ಅವನು ಚಟ್ಟ ಇರ್ತಾನೆ. ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆ ಹೇಳೋ ಕಿವಿ ಮಾತೇನಂತ ಹೇಳಿದರೆ, ನೀವು ಈ ಭೂಮಿ ಮೇಲೆ ಹುಟ್ಟಿರಿ ಅಂತ ಅಂದಮೇಲೆ ನಿಮ್ಮ ತಂದೆ ತಾಯಿ ಮತ್ತು ನಿಮ್ಮ ಸಮಾಜದ ಋಣವನ್ನು ತೀರಿಸಿ, ಈ ಸಮಾಜದ ಋಣವನ್ನು ತೀರಿಸಿಬಿಟ್ರೆ ನಿಮ್ಮ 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 ಜೀವನ ಸಾರ್ಥಕಮಯವಾಗ್ತದೆ ಅಂತ ಹೇಳ್ತೀನಿ. ಯಾಕೆ ಇಷ್ಟು ಇಷ್ಟು ಬಹಳ ನಿಮ್ಮಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿಯನ್ನು ಹೊರಗೆ ತರಬೇಕು. ಯಾರೂ ಸಹಿತ ದಡ್ರಲ್ಲ, ಯಾರೂ ಸಹಿತ ಅತ್ಯಂತ ಹುಟ್ಟಿನಿಂದಲೇ ಜಾಣರಿರೋದಿಲ್ಲ. ತಮ್ಮಲ್ಲಿ ಇರ್ತಕ್ಕಂಥ ಪೊಟೆನ್ಷಿಯಲ್ ಅನ್ನ ಹೊರಗೆ ತೆಗೆದ್ಬಿಟ್ಟು ಅದಕ್ಕೊಂದು ನೀರನ್ನು ಹಾಕಿ ಪೋಷಿಸಿ ಬೆಳೆಸಿದಾಗ ಈ ನಾಡಿನಲ್ಲಿ ಪ್ರಜ್ವಲಿಸಲಿಕ್ಕೆ ಸಾಕಷ್ಟು ಅವಕಾಶಗಳಿವೆ. ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ಸಮಾಜದ ಋಣ, ತಾಯಿಯ ಋಣ, ತಂದೆಯ ಋಣವನ್ನು ನೀವೆಲ್ಲ ತೀರಿಸಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಕೊನೆಯದಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಜಗತ್ತಿನಲ್ಲಿ ಮೂರು ಶಕ್ತಿಗಳುಂಟು. ಜಗತ್ತಿನಲ್ಲಿ is a very powerful energy ಅಂದರೆ ಜಗತ್ತಿನ ಮೂರು ಶಕ್ತಿಗಳು. ಒಂದು ನಾಲೆಜ್ ಪವರ್, ಇನ್ನೊಂದು ಫಿಸಿಕಲ್ ಪವರ್, ಇನ್ನೊಂದು ಮನಿ ಪವರ್. ಆದರೆ ಈ ಮೂರೂ ಪವರ್ಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥದ್ದು, ಅತ್ಯಂತ ಪವರ್ಫುಲ್ ಆಗಿರ್ತಕ್ಕಂಥದ್ದು, ಅತ್ಯಂತ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಪವರ್ ಏನು ಅಂತ ಹೇಳಿದರೆ, ಬಹುಶಃ ಮನಿ ಪವರ್ ಅಂತ ಹೇಳಿದರೆ, ಸೊ ಹಣವನ್ನು ನಿಮ್ಮ ಕಡೆ ಒಂದು 100 ಕೋಟಿ ರೂಪಾಯಿ ಇತ್ತಂದರೆ ಅದು ಹೇಗೆ ಹೇಗೆ ಖರ್ಚಾಗುತ್ತೆ, ಹಾಗೆ ಖಾಲಿ ಆಗುತ್ತೆ. ಫಿಸಿಕಲ್ ಪವರ್ ಅಂತ ಹೇಳಿದರೆ 20 ವರ್ಷದಲ್ಲಿರ್ತಕ್ಕಂಥ ನಿಮ್ಮ ತಾರುಣ್ಯ 40 ವರ್ಷದಲ್ಲಿ ಇರೋದಿಲ್ಲ, ಅದು ಕಳೆದು ಹೋಗುತ್ತೆ. ಆ ಉದ್ದೇಶಕ್ಕೆ ಹೇಳ್ತೀನಿ ವಿದ್ಯಾರ್ಥಿಗಳೇ, ಈ ನಾಲೆಜ್ ಪವರ್ ಅನ್ನೋದೇನಿದೆಯಲ್ಲ, ನೀವು ಹೇಗೆ ಖರ್ಚು ಮಾಡ್ತೀರಿ ಹಾಗೆ ಬೆಳೀತಾ ಹೋಗುತ್ತೆ, ಹಾಗೆ ಬೆಳೀತಾ ಹೋಗುತ್ತೆ. ಅದಕ್ಕೆ ನಾಲೆಜನ್ನು ಅರ್ನ್ ಮಾಡ್ಕೊಳ್ಳಿ, ನಾಲೆಜನ್ನು ಗಳಿಸ್ರಿ. ಯಾಕಂದರೆ ಸಮಯ ಇಲ್ಲ, ಸಾಧನೆ ಮಾಡಲಿಕ್ಕೆ ನಿಮಗೆ ಸಮಯ ಇಲ್ಲ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಮನುಷ್ಯನ ಅವಧಿ, ಬದುಕುವ ಅವಧಿ ಎಷ್ಟು ಅಂತ ತಮಗೆಲ್ಲ ಗೊತ್ತಿದೆ. ಬಹುಶಃ ನಿಮ್ಗೆ ಹೇಳಿದರೆ ಆಶ್ಚರ್ಯ ಆಗ್ತದೆ. ಬಹುಶಃ ನೀವು ದಿನಾಲೂ 8 ಗಂಟೆ ನಿದ್ದೆ ಮಾಡ್ತೀರಿ ಅಂತ ಹೇಳಿದರೆ ನಿಮ್ಮ ಬದುಕುವ ಅವಧಿ 75 ವರ್ಷ ಇಟ್ಕೊಳ್ಳಿ, ಸಮಸ್ಯೆ ಇಲ್ಲ. 75 ವರ್ಷ ನೀವು ಬದುಕ್ತೀರಿ ಭೂಮಿ ಮೇಲೆ ಅಂತ ಇಟ್ಕೊಂಡ್ರೂ ಸಹಿತ 8 ತಾಸು ನೀವು ಮಲಗಿದ್ರೆ ಅದರಲ್ಲಿ 25 ವರ್ಷ ನಿದ್ದೆಯಲ್ಲೇ ಕಳಿತೀರಿ ಜೀವನಾನ. ಅರ್ಥ ಮಾಡ್ಕೊಳ್ಳೋ, ದಿನಕ್ಕೆ 8 ಗಂಟೆ ಅಂದರೆ ಅಲ್ಲಿ ಎಷ್ಟಾಯಿತು ಅರ್ಥ ಕ್ಯಾಲ್ಕುಲೇಷನ್ ಮಾಡ್ಕೊತ ಬಂದು 25 ವರ್ಷ ನಿದ್ದೆಯಲ್ಲಿ ಕಳಿತೀರಿ, ಇನ್ನು 25 ವರ್ಷ ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಕಳಿತೀರಿ. ನಿಮಗೆ ಬದುಕಲಿಕ್ಕೆ, ನಿಮಗೆ ಸಾಧನೆ ಮಾಡಲಿಕ್ಕೆ ಕನಿಷ್ಠ ಕ್ಯಾಲ್ಕುಲೇಟ್ ಮಾಡಿದರೆ 4 ವರ್ಷ, 4 ವರ್ಷ ಮಾತ್ರ ಇರ್ತದೆ. ಅದಕ್ಕೆ ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮ ಜೀವನ ಅತ್ಯಂತ ಯಶಸ್ವಿ ಆಗಬೇಕು ಅಂತ ಹೇಳಿದರೆ ಹಿಡಿದ ಹಠವನ್ನು ಸಾಧಿಸೋ ರೀತಿಯಲ್ಲಿ ಇರಬೇಕು. IAS ಮಾಡೋ ಕನಸನ್ನು ಇಟ್ಕೊಳ್ಳಿ, ದೊಡ್ಡ ದೊಡ್ಡ ಸೈಂಟಿಸ್ಟ್ ಆಗ್ತಕ್ಕಂಥ ಕನಸುಗಳನ್ನ ಇಟ್ಕೊಳ್ಳಿ, ಈ ರಾಷ್ಟ್ರದ ನಿರ್ಮಾಪಕರಾಗಬೇಕು ಅನ್ನೋ ಒಂದು ಕನಸನ್ನು ಇಟ್ಕೊಳ್ಳಿ. ಅಂದಾಗ ನಿಮ್ಮ ಜೀವನ ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ಒಂದು ವ್ಯವಸ್ಥಿತವಾಗಿ ನಡೀತಿದೆ ಅಂತ ಹೇಳ್ತಾ ಇವತ್ತಿನ ಎಲ್ಲ ನನ್ನ ಈ ಒಂದು ಮಾತುಗಳನ್ನು ಕೇಳಿರ್ತಕ್ಕಂಥ ತಮಗೆಲ್ಲ ನಮಸ್ಕಾರ ಹೇಳ್ತೀನಿ. ಯಾಕಂದರೆ ಎದೆಗೆ ಬಿದ್ದಂಥ ಅಕ್ಷರ ಯಾವುದಾದ್ರೂ ಒಂದು ಸ್ಪಾರ್ಕ್ ಹತ್ತಿ ನಿಮ್ಮಲ್ಲಿ ಒಂದು ಹೊಸ ಒಂದು ಚಿಲುಮೆ ಉತ್ಪತ್ತಿಯಾಗಿ ಈ ನಾಡಿನುದ್ದಕ್ಕೂ ನಿಮ್ಮ ಹೆಸರನ್ನು ಪಸರಿಸಲಿ ಅಂತ ಹೇಳ್ತಾ, ನಿಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಶಿಕ್ಷಕರಾಗಲಿ, ನಿಮ್ಮ ಪೋಷಕರಾಗಲಿ, ಅವರಿಗೂ ಸಹಿತ ನಮಸ್ಕಾರ ಹೇಳ್ತಾ ನನ್ನ ಮಾತಿಗೆ ವಿದಾಯ ಹೇಳ್ತೇನೆ. ಎಲ್ಲರಿಗೂ ಸಹಿತ ಮತ್ತೊಮ್ಮೆ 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 ಹೃದಯಪೂರ್ವಕವಾದ ಅನಂತ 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 ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.